ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನಿವತ್ತು ನನ್ನನೀನು ಗೆಲ್ಲಲಾರೆ ಕಥೆಯ ಇಪ್ಪತ್ತೆಂಟನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಈ ಕಥೆ ನಿಮಗೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವಿನ್ನು ಹೊಸದಾಗಿ ನಮ್ಮ ಚಾನಲನ್ನು ನೋಡ್ತಾ ಇದ್ದಲ್ಲಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ವರುಣ್, ನೀನು ಗಾಡಿನ ಇಲ್ಯಾಕೆ ನಿಲ್ಲಿಸಿದೆ, ಅದು ಕೂಡ ಈ ಕಾಡಿನ ಮುಂದೆ ಎಂದಳು ವರ್ಷ ಆಚೆ ಈಚೆ ನೋಡುತ್ತಾ. ಹಾ, ನಮ್ಮ ಅತ್ತೆ ಮನೆ ಇಲ್ಲೇ ಅಂತ ಇರೋದು, ಹಾಗೆ ಅವ್ರ ಮಗಳನ್ನ ನಂಗೆ ಕೊಡ್ತೀನಿ ಅಂತ ಹೇಳಿದ್ರು, ಅದಕ್ಕೆ ಬೈಕ್ನ ಇಲ್ಲಿ ನಿಲ್ಲಿಸಿದೆ. ಅಯ್ಯೋ ನಿನ್ನ ತೆಗೆದು ಬಿಟ್ಟ ಅಂದ್ರೆ ಮುಖ ಎಲ್ಲ ಹಳಸಿದ ಚಿತ್ರಾನ್ನ ಆಗೋಗಿ ಬಿಡ್ಬೇಕು, ಇಳಿಯ ಕೆಳಗೆ ಸುಮ್ನೆ. ಮದನ್ ಕಳಿಸಿರೋ ಲೊಕೇಶನ್ ಪ್ರಕಾರ ನಾವು ಈ ಕಾಡಿನ ಮಧ್ಯೆ ಹೋಗ್ಬೇಕು ಎಂದನು ವರುಣ್ ಫೋನ್ ನೋಡಿಕೊಂಡು. ಏನು, ಈ ಕಾಡಿನ ನಡುವೆ ಹೋಗ್ಬೇಕಾ? ವರುಣ್, ನಂಗೆ ಯಾಕೋ ಮದನ್ ರಾಂಗ್ ಆಗಿ ಲೊಕೇಶನ್ ಶೇರ್ ಮಾಡಿದಾನೆ ಅಂತ ಅನ್ನಿಸ್ತಿದೆ. ಅಲ್ಲ, ಈ ಕಾಡಿನ ಒಳಗೆ ಹೋಗಿ ಏನ್ ಮಾಡೋದು? ಒಮ್ಮೆ ಅವನಿಗೆ ಫೋನ್ ಮಾಡಿ ಕೇಳು ಈ ಲೊಕೇಶನ್ ಕರೆಕ್ಟ್ ಆಗಿ ಇದೆಯಾ ಅಂತ ಎಂದಳು ವರ್ಷ. ಹಾ, ನೀನು ಎಲ್ಲ ಗೊತ್ತಿರೋ ಸರ್ವಜ್ಞನ ಥರ ಆಡ್ಬೇಡ, ಮುಚ್ಕೊಂಡು ನನ್ನ ಹಿಂದೆ ಬಾ, ಎಲ್ಲ ಆಗಿದ್ದು ನಿನ್ನಿಂದಾನೆ ಎಂದು ಹೇಳಿ ಆ ಕಾಡಿನೊಳಗೆ ಹೊಕ್ಕನು ವರುಣ್. ವರ್ಷನಿಗೆ ತಲೆಗೆ ಚಚ್ಚಿಕೊಳ್ಳಬೇಕು ಎಂದೆನಿಸಿತು. ತೆಪ್ಪಗೆ ಅವನ ಹಿಂದೆಯೇ ಹೋದಳು. ಸುಮಾರು ಹೊತ್ತು ಕಾಡಿನಲ್ಲಿ ಅಲಿದಾಡಿದ ಪರಿಣಾಮವಾಗಿ ಅವರಿಬ್ಬರಿಗೂ ಸುಸ್ತಾಗಿತ್ತು. ಅರೆ ಇದೇನಿದು, ಈ ಕಾಡಿನಲ್ಲಿ ಇಷ್ಟು ಹೊತ್ತು ಅಲೆದಾಡಿದ್ರು ಕೂಡ ಎಂಡಿಂಗೇ ಕಾಣಿಸ್ತಿಲ್ವೇ ಎಂದು ಹೇಳಿ ಸುಸ್ತಾದವರಂತೆ ಸೊಂಟಕ್ಕೆ ಕೈಯಿಟ್ಟನು ವರುಣ್. ಅವನನ್ನು ನೋಡಿದ ವರ್ಷ, ಯಾಕಪ್ಪ ಹೀಗೆ ನಿಂತ್ಕೊಂಡೆ, ಯಾಕೇನಾಯಿತು, ಈಗ ಅನ್ನಿಸ್ತಿದ್ಯಾ ಲೊಕೇಶನ್ ಚೇಂಜ್ ಆಗಿದೆ, ಎಲ್ಲೋ ರಾಂಗ್ ಆಗಿದೆ ಅಂತ? ನಾನು ಆಗ್ಲೇ ಬರ್ಕೊಂಡೆ ಎಲ್ಲೋ ಮಿಸ್ ಹೊಡಿತಾ ಇದೆ, ಒಮ್ಮೆ ಮದನ್ಗೆ ಕಾಲ್ ಮಾಡಿ ಕೇಳು ಅಂತ. ಆಗ್ಲೇ ನೀನು ಅವನಿಗೆ ಕಾಲ್ ಮಾಡಿ ಕೇಳ್ತಿರ್ತಿದ್ರೆ ಈ ಕತೆ ಆಗ್ತಿತ್ತಾ ಎಂದಳು ವರ್ಷ. ಮೊದಲೇ ಸುಸ್ತಾಗಿದ್ದ ವರುಣ್ ಅವಳ ಮಾತನ್ನು ಕೇಳಿ ಇನ್ನಷ್ಟು ರೋಸಿ ಹೋದ. ಏಯ್, ಸುಮ್ಮನೆ ಬಾಯಿ ಮುಚ್ಕೊಂಡು ಬಾರಿ ನನ್ನ ಹಿಂದೆ, ಮೊದಲೇ ನಂಗಿಲ್ಲಿ ತಲೆ ಕೆಟ್ಟು ಚಿತ್ರಾನ್ನ ಆಗಿದೆ, ಅದರಲ್ಲಿ ನಿಂದು ಬೇರೆ ಬಿಟ್ಟಿ ಪ್ರವಚನ. ಹೀಗೆ ನೀನು ಆಡ್ತಾ ಇದ್ರೆ ಯಾವುದಾದ್ರೂ ಕಾಡು ಪ್ರಾಣಿಗೆ ನಿನ್ನನ್ನು ಕಟ್ಬಿಟ್ಟು ನಾನು ಹೋಗ್ತಾ ಇರ್ತೀನಿ ಅಷ್ಟೇ ಎಂದ ವರುಣ್ ಒಂದು ಕೋಲನ್ನು ತೆಗೆದುಕೊಂಡು ಪೊದೆಗಳನ್ನು ಬಿಡಿಸಿ ದಾರಿ ಮಾಡುತ್ತಾ ಮುಂದೆ ನಡೆದನು. ಹುಷಾರು, ನಿಂಗೆ ಮೊದಲೇ ಫೀಮೇಲ್ ಫ್ಯಾನ್ಸ್ ಜಾಸ್ತಿ, ಆಮೇಲೆ ಯಾವುದಾದ್ರೂ ಕರಡಿ ಗಿರಡಿ ಬಂದು ನಿನ್ ಮೇಲೆ ಕ್ರಶ್ ಆಗಿದೆ ಅಂತ ಹೇಳಿ ನಿನ್ನನ್ನು ಎತ್ತಕೊಂಡು ಹೋದ್ರೆ ನಾನು ನಿಮ್ಮ ಅಪ್ಪ ಅಮ್ಮನಿಗೆ ಏನು ಅಂತ ಹೇಳಿ ಎಂದು ಹಿಂದೆಯಿಂದ ಹೇಳಿ ನಕ್ಕಳು ವರ್ಷ. ಏನಂದೆ ನೀನು ಎಂದು ಹುಬ್ಬೇರಿಸಿ ಕೇಳಿದನು ವರುಣ್. ಅಲ್ಲ ಏನಿಲ್ಲ, ನಡೆಯುವಾಗ ಹುಷಾರು ಅಂದೆ ಅಷ್ಟೇ ಎಂದು ಹೇಳಿ ಆ ಕಡೆ ಮುಖ ತಿರುಗಿಸಿದಳು. ಅದನ್ನ ತಾವು ಹೇಳ್ಬೇಡಿ, ನಡೆಯುವಾಗ ಹೇಗೆ ಹುಷಾರಾಗಿ ನಡಿಬೇಕಂತ ನಮ್ಗೆ ಚೆನ್ನಾಗಿ ಗೊತ್ತು ಎಂದು ಹೇಳಿ ಮುಂದೆ ಹೋದನು. ಅವರು ಮುಂದೆ ಸಾಗುತ್ತಾ ಇರಬೇಕಾದರೆ ಹಿಂದೆಯಿಂದ ಅಮ್ಮ ಎಂದು ವರ್ಷ ಚೀರಿದ ಧ್ವನಿ ವರುಣ್ ಹಿಂದೆ ತಿರುಗಿ ನೋಡಿದನು.
ಆಗ ವರ್ಷಳ ಕಾಲಿಗೆ ಒಂದು ಹಾವು ಕಚ್ಚಿ ಹೋಗುತ್ತಿತ್ತು. ಅದಾಗಲೇ ಆ ಸರ್ಪ ಕಚ್ಚಿದ ಪರಿಣಾಮವಾಗಿ ವರ್ಷ ನಿತ್ರಾಣಗೊಂಡು ಕೆಳಗೆ ಪ್ರಜ್ಞೆ ತಪ್ಪಿ ಬಿದ್ದಿದ್ದಳು. ಅದನ್ನು ನೋಡಿ ವರುಣ ಎದೆ ಸಣ್ಣದಾಗಿ ಕಂಪಿಸಿತ್ತು. ತಕ್ಷಣ ಅವಳ ಬಳಿಗೆ ಬಂದವನೇ, ಹೇ ವರ್ಷ ಕಣ್ಬಿಡೆ, ಪ್ಲೀಸ್ ಕಣ್ಬಿಡೆ, ಏನಾದ್ರೂ ಮಾತಾಡು, ಹೀಗೆ ಸುಮ್ಮನೆ ಇರಬೇಡುವೆ ಎಂದು ಹೇಳಿ ಅವಳ ಗಲ್ಲವನ್ನು ಹಿಡಿದು ಅಲುಗಿಸಿ ಅಂಗೈ ಪಾದಗಳನ್ನು ಉಜ್ಜಿದನು. ಆದರೆ ಯಾವುದೇ ಪ್ರಯೋಜನವಾಗಲಿಲ್ಲ. ಕೊನೆಗೆ ಅವಳ ಕಾಲಿಗೆ ಹಾವು ಕಚ್ಚಿದ್ದ ಗಾಯಕ್ಕೆ ಅವಳ ದುಪ್ಪಟವನ್ನು ಬಿಗಿಯಾಗಿ ಕಟ್ಟಿ ಅವಳ ದೇಹದಿಂದ ವಿಷವನ್ನು ತನ್ನ ಬಾಯಿಂದ ಹೀರಿ ಹೊರಹಾಕಿದನು ವರುಣ್. ಅವಳ ಕೈಯಲ್ಲಿದ್ದ ನೀರಿನ ಬಾಟಲಿಯಿಂದ ಬಾಯಿ ಮುಕ್ಕಳಿಸಿ ಅವಳ ಮುಖವನ್ನು ತೊಳೆದು ಅಲ್ಲಿಯೇ ಮಲಗಿಸಿದನು. ಆದರೆ ಅವಳ ದೇಹದಲ್ಲಿ ಯಾವ ಬದಲಾವಣೆಯೂ ಕಾಣದಿದ್ದಾಗ ಅವನಿಗೆ ನೆನಪಾಗಿದ್ದು ದೇವರು ಮಾತ್ರ. ಪ್ಲೀಸ್ ದೇವ್ರೆ, ನಾನು ಇವತ್ತಿನ ತನಕ ನಿನ್ನ ಹತ್ರ ಏನು ಕೇಳ್ಕೊಂಡಿಲ್ಲ. ಇಲ್ಲಿ ತನಕ ನಿನ್ನ ಮೇಲೆ ನಂಬಿಕೆ ಇಲ್ಲ ಅಂತಾನೆ ಹೇಳ್ತಾ ಬಂದೆ. ಆದ್ರೆ ಇವತ್ತು ನಿನಗೆ ಕೈ ಮುಗಿದು ಬೇಡ್ಕೊಳ್ತಾ ಇದ್ದೀನಿ, ನನ್ನ ವರ್ಷ ಮತ್ತೆ ಮುಂಚಿನ ಥರ ಆಗೋ ಹಾಗೆ ಮಾಡು. ಅವಳು ಕಣ್ಬಿಟ್ಟು ನನ್ನ ಹತ್ರ ಮಾತಾಡೋ ಹಾಗೆ ಮಾಡು. ನನ್ನ ವರ್ಷನಿಗೆ ಏನು ಆಗದೆ ಇರೋ ಥರ ಕಾಪಾಡು. ನನಗೆ ಅವಳನ್ನು ಬಿಟ್ಟಿರೋ ಶಕ್ತಿ ಇಲ್ಲ. ದಯವಿಟ್ಟು ಅವಳನ್ನು ನನ್ನಿಂದ ಕಿತ್ಕೋಬೇಡ. ನನ್ನ ವರ್ಷನ ನನಗೆ ವಾಪಸ್ ಕೊಡು. ಅವಳು ಇಲ್ಲದೆ ಇರೋ ಜೀವನನ ನನ್ನ ಕೈಯಿಂದ ಊಹಿಸಿಕೊಳ್ಳೋದಕ್ಕೂ ಆಗ್ತಾ ಇಲ್ಲ. ನಂಗೆ ಸಹಾಯ ಮಾಡು ಎಂದು ಹೇಳಿ ಮಂಡಿಯೂರಿ ಕೈ ಜೋಡಿಸಿ ಸಣ್ಣ ಮಕ್ಕಳಂತೆ ಅತ್ತನು ವರುಣ್. ಈ ಕಡೆ ಗಿರೀಶ್ ಗೆಳೆಯರನ್ನೆಲ್ಲ ಕರೆದುಕೊಂಡು ಬಂದು ಸೇರಬೇಕೆಂದಿದ್ದ ಜಾಗಕ್ಕೆ ಬಂದು ತಲುಪಿದ್ದನು. ಆದರೆ ಇಷ್ಟು ಹೊತ್ತಾದರೂ ವರುಣ್ ವರ್ಷ ಇಬ್ಬರು ಬಾರದಿದ್ದನ್ನು ಕಂಡು, ಅಲ್ಲ ಇಷ್ಟು ಹೊತ್ತಾದ್ರೂ ಈ ವರುಣ್ ವರ್ಷ ಯಾಕಿನ್ನೂ ಬಂದಿಲ್ಲ? ನಾವು ಬಂದು ಸುಮಾರು ಹೊತ್ತಾಯಿತು, ಇಷ್ಟರಲ್ಲಿ ಅವರು ಕೂಡ ಬರ್ಬೇಕಾಗಿತ್ತು ಎಂದವನೇ ತಲೆ ಕೆರೆದುಕೊಂಡನು ಗಿರೀಶ್. ಲೋ ಮಗ, ಅದು ಅದು ನಾನು ಬೈ ಮಿಸ್ ಆಗಿ ರಾಂಗ್ ಲೊಕೇಶನ್ನ ವರುಣ್ಗೆ ಶೇರ್ ಮಾಡಿಬಿಟ್ಟಿದ್ದೀನಿ ಕಣೋ. ನಾನು ಕಳಿಸಿರೋ ಫಾರೆಸ್ಟ್ ತುಂಬ ಡೇಂಜರಸ್ ಎಂದನು ಮದನ್ ಉಗುಳು ನುಂಗಿಕೊಳ್ಳುತ್ತಾ. ಅವನ ಮಾತನ್ನು ಕೇಳಿ ಅವರೆಲ್ಲರೂ ಒಮ್ಮೆ ದಂಗಾದರು. ಏನೋ ಹೇಳ್ತಾ ಇದ್ದೀಯಾ? ರಾಂಗ್ ಲೊಕೇಶನ್ ಶೇರ್ ಮಾಡಿದ್ಯಾ? ಮತ್ತೆ ಇಷ್ಟೊತ್ತು ಅದನ್ನು ಹೇಳ್ದೆ ಯಾಕೋ ತೆಪ್ಪಗೆ ನಿಂತಿದ್ದೆ? ಅವರಿಗೆ ಏನಾದರೂ ನಾಳೆ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ ಎಂದವನನ್ನು ತರಾಟೆಗೆ ತೆಗೆದುಕೊಂಡನು ಗಿರೀಶ್. ಯಾವಾಗ ನೋಡಿದ್ರೆ ಏನಾದ್ರೂ ಒಂದು ಎಡವಟ್ಟು ಮಾಡ್ತಾನೆ ಇರ್ತಾನೆ ಈ ಮದನ್. ಲೊಕೇಶನ್ ಶೇರ್ ಮಾಡ್ಬೇಕಾದ್ರೆ ಅಷ್ಟು ಕೂಡ ಗೊತ್ತಾಗಲ್ವೇನೋ ಹಿಂಗೆ ಎಂದು ಹೇಳಿದನು ಕಿರಣ್. ಸಾರಿ ಕಣ್ರು, ನಂಗೆ ಕೂಡ ಈಗಲೇ ಗೊತ್ತಾಗಿದ್ದು ನಾನು ಕಳಿಸಿರೋ ಲೊಕೇಶನ್ ರಾಂಗ್ ಅಂತ. ಬೈ ಮಿಸ್ ಆಗಿ ಆಗಿದ್ದು ಕಣ್ರು, ಒಮ್ಮೆ ವರುಣ್ಗೆ ಕಾಲ್ ಮಾಡ್ರು ಎಂದನು ಮದನ್ ತಡವರಿಸಿಕೊಳ್ಳುತ್ತಾ. ತಕ್ಷಣ ವರುಣ್ನ ಫೋನ್ಗೆ ಕಾಲ್ ಮಾಡಿದನು ಗಿರೀಶ್. ಆದರೆ ಕಾಲ್ ಮಾತ್ರ not reachable ಎಂದು ಬರುತ್ತಿತ್ತು. ವರ್ಷಳ ಫೋನಿಗೆ ಟ್ರೈ ಮಾಡಿದಾಗ ಅದು ಕೂಡ ಹಾಗೆಯೇ ಬರುತ್ತಿದ್ದದನ್ನು ಕಂಡು ಗೆಳೆಯರೆಲ್ಲರೂ ಕ್ಷಣಕಾಲ ದಂಗಾದರು. ಸ್ವಲ್ಪ ಹೊತ್ತಿನ ಬಳಿಕ ನಿಧಾನವಾಗಿ ಕಣ್ಣು ತೆರೆದಳು ವರ್ಷ. ಅವಳನ್ನು ನೋಡಿ ವರುಣ ಕಣ್ಣಲ್ಲಿ ಖುಷಿಯ ಮಿಂಚುಗಳು. ತಡಮಾಡದೆ ತಕ್ಷಣ ಅವಳನ್ನು ಮೆತ್ತಗೆ ಎತ್ತಿ ಹಿಡಿದನು. ಅವಳು ಕಣ್ಣು ತೆರೆದು, ವರುಣ್ ಏನಾಗಿತ್ತು ನಂಗೆ? ಏನೋ ಕಾಲಿಗೆ ಕಚ್ಚಿದ ಹಾಗಾಯಿತು, ಅದಾದ್ಮೇಲೆ ಏನಾಯಿತು ಒಂದು ನೆನಪಿಲ್ಲ.
ಎಂದಳು ಮುಖ ಕಿವುಚುತ್ತಾ. ಅವಳು ಕಣ್ಣು ಬಿಟ್ಟು ಮಾತಾಡಿದ್ದನ್ನು ಕಂಡು ವರುಣ್ಗೆ ಎಲ್ಲಿಲ್ಲದ ಆನಂದ. ತಕ್ಷಣ ಅವಳನ್ನು ಎತ್ತಿ ತನ್ನ ಎದೆಗೆ ಬಿಗಿಯಾಗಿ ಅಪ್ಪಿಕೊಂಡು ಕಂಬನಿ ಮಿಡಿದನು. ಆದರೆ ವರ್ಷಳಿಗೆ ಅವನು ಯಾಕೆ ಹೀಗೆ ಅಳುತ್ತಿದ್ದಾನೆ ಎಂದು ತಿಳಿಯಲಿಲ್ಲ. ಅವಳು ಪುಟ್ಟ ಗುಬ್ಬಿಮರಿಯಂತೆ ಅವನೆದೆಯಲ್ಲಿ ತನ್ನ ಮುಖವನ್ನು ಹುದುಗಿಸಿದಳು. Thank god, ಸದ್ಯ ನಿಂಗೇನೂ ಆಗಿಲ್ಲಲ್ವಾ? ಒಂದು ಕ್ಷಣ ನನ್ನ ಉಸಿರೇ ನಿಂತು ಹೋಗಿತ್ತು. ಎಲ್ಲಿ ನಿಂಗೇನಾದ್ರೂ ಆಗಿಬಿಡುತ್ತಂತ. ಕೊನೆಗೂ ದೇವರು ನನ್ನ ಕೈ ಬಿಡ್ಲಿಲ್ಲ ಎಂದು ಹೇಳಿದ ವರುಣ್ ಅವಳನ್ನು ತನ್ನ ಎದೆಯಿಂದ ಸರಿಸಿ ಕುಡಿಯಲು ನೀರು ಕೊಟ್ಟನು. ನೀರು ಕುಡಿದೊಡನೆ ಅವಳಿಗೆ ಸ್ವಲ್ಪ ಆರಾಮವೆನ್ನಿಸಿತು. ಆದರೆ ತನಗೆ ಏನಾಗಿತ್ತು ಎಂಬುದು ಅವಳಿಗೆ ಬಿಡಿಸಲಾರದ ಒಗ್ಗಟ್ಟಾಗಿತ್ತು. ಏನಿಲ್ಲ ವರ್ಷ, ಅದು ನಿಂಗೆ ಹಾವು ಕಚ್ಚಿತ್ತು. ಬಟ್ don't worry, ಹೆದರ್ಕೋಬೇಡ. ನಿನ್ನ ಮೈಯಲ್ಲಿದ್ದ ವಿಷನ ನಾನು ತೆಗೆದಿದ್ದೀನಿ. ಹಾಗಾಗಿ ನಿಂಗೇನು ಅಪಾಯ ಆಗಿಲ್ಲ. ಈ ಕಾಡಿನಿಂದ ಹೊರಗೆ ಹೋದ್ಮೇಲೆ ಯಾವುದಕ್ಕೂ ನಿನ್ನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತೀನಿ. ಈಗ ಸ್ವಲ್ಪ ರೆಸ್ಟ್ ಮಾಡಿ ಇಲ್ಲೇ. ನಾನು ಗಿರೀಶ್ಗೊಮ್ಮೆ ಕಾಲ್ ಮಾಡ್ತೀನಿ. ಯಾಕೋ ನನಗೂ ಈ ಲೊಕೇಶನ್ ರಾಂಗ್ ಆಗಿದೆ ಅನ್ನಿಸ್ತಿದೆ ಎಂದವನೇ ಫೋನ್ ಹಿಡಿದುಕೊಂಡು ಹೋದನು ವರುಣ್. ತನಗೆ ಹಾವು ಕಚ್ಚಿತ್ತು ಎಂಬ ವಿಷಯವನ್ನು ಕೇಳಿ ಹುಡುಗಿಗೆ ಒಂದು ಕ್ಷಣ ಗಾಬರಿಯಾಗಿತ್ತು. ಆದರೆ ಅದೆಲ್ಲದಕ್ಕಿಂತಲೂ ಹೆಚ್ಚು ತನಗೆ ಹಾವು ಕಚ್ಚಿದೆ ಎಂದು ತಿಳಿದಾಗ ವರುಣ್ ತನ್ನನ್ನು ಉಳಿಸಿಕೊಳ್ಳಲು ಕಷ್ಟಪಟ್ಟಿದ್ದನ್ನು ಕಂಡು ಅವಳ ಮನಸ್ಸು ನವಿರಾಗಿತ್ತು. ನಂಗೋಸ್ಕರ ನೀನು ಇಷ್ಟೊಂದೆಲ್ಲ ಕಷ್ಟಪಟ್ಟಿಯೇನು? ನನ್ನ ಪ್ರಾಣ ಉಳಿಸೋದಕ್ಕೋಸ್ಕರ ನಿನ್ನ ಪ್ರಾಣನ ಪಣಕ್ಕಿಟ್ಟಿದ್ಯಾ? ಯಾವತ್ತು ಅಳದೇ ಇದ್ದವನು ಇವತ್ತು ಎಲ್ಲಿ ನನ್ನನ್ನು ಕಳ್ಕೊಂಡು ಬಿಡ್ತೀನಿ ಅಂತ ಹೇಳಿ ಅತ್ತೀಯಾ? ನಿಂಗೂ ನನ್ನ ಮೇಲೆ ಪ್ರೀತಿ ಇದೆಯೇನೋ ವರುಣ್? ನನಗೆ ನೀನು ಇಷ್ಟ ಆದೆ ಕಣೋ ಎಂದು ಹೇಳಿ ನಕ್ಕಳು ವರ್ಷ. ಥೂ, ಏನು ಕರ್ಮಗುರು, ಸರಿಯಾಗಿ ನೆಟ್ವರ್ಕ್ ಕೂಡ ಸಿಗ್ತಾ ಇಲ್ಲ ಈ ಕಾಡಿನಲ್ಲಿ ಎಂದು ಹೇಳಿ ಮೊಬೈಲನ್ನು ಮೇಲೊಮ್ಮೆ ಕೆಳಗೊಮ್ಮೆ ಹಿಡಿಯುತ್ತಿದ್ದ ವರುಣ್ ತುಂಬ ಸಲದ ಪ್ರಯತ್ನದ ಬಳಿಕ ನೆಟ್ವರ್ಕ್ ಸಿಕ್ಕಿತ್ತು. ತಕ್ಷಣ ಗಿರೀಶ್ಗೆ ಕಾಲ್ ಮಾಡಿ ನಡೆದ ಎಲ್ಲ ವಿಷಯವನ್ನು ತಿಳಿಸಿ ಆ ಕಾಡಿನಿಂದ ಹೇಗೋ ವರ್ಷಳನ್ನು ಹೊರಗೆ ಕರೆದುಕೊಂಡು ಬಂದು ತನ್ನ ಗೆಳೆಯರ ಜೊತೆ ಸೇರಿದ. ಅಲ್ಲಿಗೆ ಬಂದವನೇ ಮದನ ಕಪಾಳಕ್ಕೆ ಬಾರಿಸಿ, you idiot, stupid, ಅಷ್ಟು ಗೊತ್ತಾಗಲ್ವೇನೋ ಲೊಕೇಶನ್ ಶೇರ್ ಮಾಡಬೇಕಾದ್ರೆ ರಾಂಗ್ ಯಾವುದು ರೈಟ್ ಯಾವುದಂತ ಎಂದು ಹೇಳಿ ಬೈದನು. ನಂತರ ವರ್ಷಳನ್ನು ಅಲ್ಲಿಯೇ ಪಕ್ಕದಲ್ಲಿದ್ದ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋದರು. ಮರುದಿನ ಸೀದಾ ಮನೆ ಕಡೆ ಎಲ್ಲರೂ ಪ್ರಯಾಣ ಬೆಳೆಸಿದರು. ಟ್ರಿಪ್ಗೆ ಎಂದು ಬಂದಿದ್ದವರು ಅಚಾನಕ್ಕಾಗಿ ಕಾಡಿನೊಳಗೆ ಹೋಗಿ ತಮಗಿಬ್ಬರಿಗೂ ಗೊತ್ತಿಲ್ಲದಂತೆಯೇ ಮನಸ್ಸನ್ನು ಬದಲಾಯಿಸಿಕೊಂಡು ಪ್ರೀತಿಗೆ ಶರಣಾಗಿದ್ದರು. ಮನೆಗೆ ಬರುವ ಮೊದಲೇ ಕಾಡಿನಲ್ಲಿ ನಡೆದ ಯಾವ ಘಟನೆಯನ್ನು ಮನೆಯಲ್ಲಿ ಹೇಳಬಾರದೆಂದು ವರ್ಷಳಿಗೆ ತಾಕೀತು ಮಾಡಿದ್ದನು ವರುಣ್. ಟ್ರಿಪ್ಗೆ ಹೋಗಿ ಮನೆಗೆ ಬಂದ ಮಗ ಸೊಸೆಯನ್ನು ಕಂಡು ಮನೆಯವರೆಲ್ಲ ಅಲ್ಲಿಯ ವಿಶೇಷತೆಯನ್ನು ಕೇಳಲು ಮುಗಿಬಿದ್ದರು. ವರುಣ್ ವರ್ಷ ಹೇಗೋ ಕಟ್ಟುಕತೆಗಳನ್ನು ಸೃಷ್ಟಿಸಿ ಅದಕ್ಕೆ ಜೀವ ತುಂಬಿ ಮನೆಯವರ ಬಳಿ ಸುಳ್ಳು ಹೇಳಿದರು. ನಂತರ ಎಲ್ಲರೂ ಊಟ ಮುಗಿಸಿ ಮಲಗಿದರು. ಮುಂದುವರಿಯುವುದು.